ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋ ನನಗೆ ತುಂಬಾ ವಿಶೇಷದ್ದು. ಇದೇ ಜೂನ್ 2ನೇ ವಾರದಲ್ಲಿ ನನಗೆ ಶೃಂಗೇರಿಯ ದಕ್ಷಿಣಾಮ್ನಾಯ ಶ್ರೀ ಶಾರದಾ ಪೀಠದವರು ನಡೆಸುವ ಗೀತಾ ಜ್ಞಾನ ಯಜ್ಞದಲ್ಲಿ ಭಾಗವಹಿಸುವ ಅವಕಾಶ ಸಿಕ್ಕಿತ್ತು. ಈ ವಿಡಿಯೋದಲ್ಲಿ ನಾನು ಶೃಂಗೇರಿಯ ಕುರಿತಾದ ಪುಟ್ಟ ಪುಟ್ಟ ಕಥೆಗಳ ಜೊತೆ gitajnanayajnaದಲ್ಲಿ ನಡೆಸುವ bhagvadgita ಪರೀಕ್ಷೆಯ ಕುರಿತಾಗಿ ಕಿರು ಮಾಹಿತಿ ಹಂಚಿಕೊಳ್ತೇನೆ. ಶೃಂಗೇರಿ ಎಂಬ ಹೆಸರು ಋಷಿ ವಿಭಾಂಡಕರ ಮಗನಾದ ಋಷ್ಯಶೃಂಗರಿಂದ ಬಂತು ಅಂತ ಹೇಳ್ತಾರೆ. sanatanadharmada ಏಳಿಗೆಗಾಗಿ shankaracharya ರು ದೇಶದ 4 ದಿಕ್ಕುಗಳಲ್ಲಿ 4 ಪೀಠಗಳನ್ನು ಸ್ಥಾಪಿಸಲು ಹೊರಡ್ತಾರೆ. ಅವರು ಶೃಂಗೇರಿಯಲ್ಲಿ ನಡ್ಕೊಂಡು ಹೋಗುವಾಗ ಅವರಿಗೆ ತುಂಗಾ ನದಿಯ ತಡದಲ್ಲಿ ಒಂದು ಸರ್ಪ ತನ್ನ ಪರಮವೈರಿಯಾದ ಕಪ್ಪೆಯೊಂದಕ್ಕೆ ಹೆಡೆಬಿಚ್ಚಿ ಬಿಸಿಲಿನ ಝಳದಿಂದ ರಕ್ಷಣೆ ನೀಡುತ್ತಾ ಇರೋದನ್ನ ನೋಡ್ತಾರೆ. ಈ ಸ್ಥಳದ ವಿಶೇಷ ಮಹಿಮೆಯಿಂದ ಪ್ರಭಾವಿತರಾಗಿ ತಮ್ಮ ಮೊದಲ ಪೀಠವನ್ನು ಶೃಂಗೇರಿಯಲ್ಲಿ ಶಾರದಾ ಪೀಠವೆಂಬ ಹೆಸರಿನಲ್ಲಿ ಸ್ಥಾಪಿಸ್ತಾರೆ. ನಾವಿಲ್ಲಿ ಶಾರದಾಂಬ ದೇವಾಲಯದ ಜೊತೆ vidyashankar ದೇವಾಲಯ ಹಾಗೂ ಇತರ ಅನೇಕ ದೇವರ ದರ್ಶನ ಮಾಡಬಹುದು. ತುಂಗಾ ನದಿ ತೀರದಲ್ಲಿ ಕೂಡ ಓಡಾಡಬಹುದು. ಶೃಂಗೇರಿಯಲ್ಲೇ ಇರುವ ಇನ್ನೊಂದು ದೇವಸ್ಥಾನ ಮಲಹಾನಿಕೇಶ್ವರನದ್ದು. ದಶರಥ ಮಹಾರಾಜನಿಗೆ ಪುತ್ರಕಾಮೇಷ್ಟಿಯಾಗ ಮಾಡಿಸಿದ್ದ ಋಷ್ಯಶೃಂಗರ ತಂದೆಯಾದ ವಿಭಾಂಡಕರು ತಪಸ್ಸು ಮಾಡಿ ಶಿವನನ್ನು ಪೂಜಿಸಿದ ಜಾಗ. ಅವರು ತಮ್ಮ ದೇಹತ್ಯಾಗ ಮಾಡುವಾಗ ಈ ಶಿವಲಿಂಗದಲ್ಲೇ ಲೀನವಾಗಿ ಹೋದರಂತೆ. ಶೃಂಗೇರಿಯಲ್ಲಿ ಈ ವರ್ಷ ಹೊಸದಾಗಿ ಸೇರ್ಪಡೆಯಾದ ಆಕರ್ಷಣೆ ಎಂದರೆ ಶಂಕರಗಿರಿ. ದೇವಸ್ಥಾನದಿಂದ ಸ್ವಲ್ಪ ದೂರದ ಚಿಕ್ಕ ಪರ್ವತದ ಮೇಲೆ 32 ಅಡಿ ಎತ್ತರದ shankaracharya ರ ಮೂರ್ತಿಯನ್ನು ಸ್ಥಾಪಿಸಲಾಗಿದೆ. ಈ ಜಾಗ ನಂಗೆ ತುಂಬಾ ಇಷ್ಟ ಆಯಿತು. ಇದರ ಸುತ್ತಲೂ shankaracharya ರ 4 ಪ್ರಮುಖ ಶಿಷ್ಯರುಗಳ ಪ್ರತಿಮೆ ಇದೆ. shankaracharya ರು ಸ್ಥಾಪಿಸಿದ 4 ಪೀಠಗಳಲ್ಲಿ ಸುರೇಶ್ವರಾಚಾರ್ಯರು ದಕ್ಷಿಣದ ಶ್ರೀ ಶಾರದಾ ಪೀಠ ಶೃಂಗೇರಿ, ಪದ್ಮಪಾದಾಚಾರ್ಯರು ಪಶ್ಚಿಮದ ಶ್ರೀ ಕಾಳಿಕಾ ಪೀಠ ದ್ವಾರಕ, ತೋಟಕಾಚಾರ್ಯರು ಉತ್ತರದ ಶ್ರೀ ಜ್ಯೋತಿರ್ಮಠ ಉತ್ತರಾಖಂಡ ಹಾಗೂ ಹಸ್ತಮಲಕಾಚಾರ್ಯರು ಶ್ರೀ ಗೋವರ್ಧನ ಮಠ ಒಡಿಶಾ ಇವುಗಳ ಉಸ್ತುವಾರಿಯನ್ನು ವಹಿಸಿಕೊಳ್ತಾರೆ. ಇವಿಷ್ಟು ಶೃಂಗೇರಿ ಕುರಿತಾದ ಕಿರು ಮಾಹಿತಿ. ಈಗ ನಾನು ಗೀತಾ ಜ್ಞಾನ ಯಜ್ಞದಲ್ಲಿ ಪಾಲ್ಗೊಂಡ ಅನುಭವವನ್ನ ಹಂಚಿಕೊಳ್ತೇನೆ. gitajnanayajna ಎಂದರೆ bhagvadgita ಎಲ್ಲಾ 18 ಅಧ್ಯಾಯಗಳ ಮನನ ಮತ್ತು ಪಠಣ ಪರೀಕ್ಷೆ. ಈ ಪರೀಕ್ಷೆಯಲ್ಲಿ ಭಾಗವಹಿಸಲು ಶೃಂಗೇರಿ ಶಾರದಾ ಪೀಠದ ವೆಬ್ಸೈಟ್ನಲ್ಲಿ ಇರುವ ಅಪ್ಲಿಕೇಶನ್ ಫಾರ್ಮ್ನಲ್ಲಿ ನಮ್ಮ ವಿವರಗಳನ್ನು ತುಂಬಿ ಮಠಕ್ಕೆ ಕಳುಹಿಸಬೇಕು. ಮಠದ ಕಡೆಯಿಂದ ಪರೀಕ್ಷೆಯ ದಿನಾಂಕ ತಿಳಿದ ಮೇಲೆ ಆ ದಿನಾಂಕದಲ್ಲಿ ಶೃಂಗೇರಿಯಲ್ಲಿ ನಾವು ಹಾಜರಿರಬೇಕು.
ನಮಗೆ ಒಂದು ದಿನ ಮುಂಚಿತವಾಗಿ ರಿಜಿಸ್ಟ್ರೇಷನ್ ಮಾಡುವ ಸಲುವಾಗಿ ಬರಲು ತಿಳಿಸಿದ್ದರು ಹಾಗೂ ಮಠದ ವಸತಿ ಗೃಹದಲ್ಲಿ ಉಚಿತ ವಾಸ್ತವ್ಯ ನೀಡಿದ್ದರು. ಪರೀಕ್ಷೆಯ ಸಮಯದಲ್ಲಿ ಮಠದ ವಿದ್ವಾಂಸರು 18 ಅಧ್ಯಾಯದ 700 ಶ್ಲೋಕಗಳಲ್ಲಿ ಯಾವುದೇ ಶ್ಲೋಕಗಳನ್ನು ಕೇಳಬಹುದು. ನಾವು ಆ ಶ್ಲೋಕದಿಂದ ಆರಂಭಿಸಿ ಹೇಳುತ್ತಾ ಹೋಗಬೇಕು. ಸುಮಾರು ಅರ್ಧ ಗಂಟೆಗಳ ಕಾಲ ಬೇರೆ ಬೇರೆ ಅಧ್ಯಾಯಗಳ ಅವರ ಆಯ್ಕೆಯ ಶ್ಲೋಕಗಳನ್ನು ಕೇಳುತ್ತಾ ಹೋಗ್ತಾರೆ. ಸಾಮಾನ್ಯವಾಗಿ ಒಂದೂ ತಪ್ಪಿಲ್ಲದೆ ಹೇಳಿದವರನ್ನು ಉತ್ತೀರ್ಣರೆಂದು ಪರಿಗಣಿಸಿ ಪೀಠದ ಶ್ರೀಗಳು ಪ್ರಮಾಣ ಪತ್ರ ನೀಡಿ ಆಶೀರ್ವದಿಸುತ್ತಾರೆ. 21,000 ರೂಪಾಯಿಗಳ ನಗದು ಬಹುಮಾನ ಕೂಡ ದೊರೆಯುತ್ತದೆ. ದೇವರ ಅನುಗ್ರಹದಿಂದ ನಾನು ಈ ಪರೀಕ್ಷೆಯಲ್ಲಿ ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣಳಾಗಿ ಶ್ರೀಗಳ ಆಶೀರ್ವಾದ ಪಡೆದೆ. ನನ್ನ ಪ್ರಯತ್ನಕ್ಕೆ ಫಲ ಸಿಕ್ಕಿತು. ನೀವು ಕೂಡ ಈ ಪರೀಕ್ಷೆಯಲ್ಲಿ ಭಾಗವಹಿಸಿ ಶೃಂಗೇರಿಗೆ ಹೋಗಿ ಬನ್ನಿ. bhagvadgita ಯ ಜ್ಞಾನವನ್ನು ನಾವು ಎಲ್ಲೆಡೆ ಹರಡೋಣ. ಧನ್ಯವಾದಗಳು.